ಮಚ್ಚ, ಹಾರ್ಟು ಮೇಲ ಫಿಮೇಲ ಮಚ್ಚ?
ಏ, ಅದೇ ನಂಗೆ ಗೊತ್ತಿಲ್ಲ ಮಚ್ಚ.
ಲೇ, ಹಾರ್ಟು ಮೇಲು ಮಚ್ಚ.
ಅದಂಗೆ?
ಹಾರ್ಟ್ ಹೊಡ್ಕೊಳತ್ತಲ್ಲ ಮಚ್ಚ.
ಹುಲಿ ಹುಲಿ ಸ್ನೇಹ ಮಾಡಬೇಕು.
ಆಯ್ತಣ್ಣ, ಬಟ್ ಇದ್ರಾಗ ಯಾರು ಹುಲಿ ಅಂತ ಗೊತ್ತಾಗ್ಲಿಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಮತ್ತೊಂದು ವಿಡಿಯೋದಲ್ಲಿ ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಫನ್ನಿ ರೀಲ್ಸ್ಗೆ ರಿಯಾಕ್ಷನ್ ಕೊಡೋಕ್ಕೆ ಬಂದಿದ್ದೀನಿ. ಸೊ ವಿಡಿಯೋ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಮೊದಲನೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನಾನು ಜಿಮ್ ಬಂದೆ.
ರೇಷ್ಮಾ ಆಂಟಿ.
ಹೌದಲ್ಲ ಬ್ರೋ?
ಮಾಡಿಬಿಟ್ಟು ಸ್ವಲ್ಪ ಫಿಟ್ ಆದರೆ ಸಾಕಷ್ಟೇ ನನಗೆ.
ಬ್ರೋ, ಇವ್ರು ಯಾವಾಗ ಜಾಯ್ನ್ ಆದ್ರು?
ಬ್ರೋ, ಆ ಅಮ್ಮ ಬೆಳಿಗ್ಗೆ ತಾನೇ ಜಾಯ್ನ್ ಆಗಿದ್ದಾಳೆ. ಬಂದ ಆಗಿಂದ ಬೇರೆ ವಿಡಿಯೋನೇ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ.
ರೇಷ್ಮಾ ಆಂಟಿ ಬಂದಾರೆ.
ಬಂದ್ಬಿಟ್ಟು ಒಂದು ಸೈಕಲ್ ಮಾಡಿದೆ, ಆಮೇಲೆ ಒಂದು ಇದು ಮಾಡಿದೆ, ಇದು ಮಾಡಿದೆ.
ಅದು ಟ್ರೆಡ್ಮಿಲ್ ಅಂತ ಗೊತ್ತಿಲ್ಲದೆ ಇದು ಇದು ಅಂತ ಅವಳೆ.
ಹೆಂಗಿದೆ ಇದೆಲ್ಲ ಉಂಡೆ ಗಿಂಡೆ ಎಲ್ಲ ನೋಡಿ ಭಯ ಆಗ್ಬಿಟ್ಟು ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಉಂಡೆನಾ?
ಉಂಡೆನಾ?
ಏನು ಮಾಡಿದ್ರು ಏನಾದರೂ ಜಿಮ್ ಮಾತ್ರ ಬಿಡಲ್ಲ. ನನಗೆ ಉಂಡೆ ಬರ್ಬೇಕಿಲ್ಲ, ಹತ್ರ ಬರ್ತಲ್ಲ ಇಲ್ಲಿ ಉಂಡೆ.
ಉಂಡೆ.
ಏ, ಮಜಲ್ ಇರ್ಬೇಕು ಬ್ರೋ, ಮಜಲು.
ಓ ಹೌದಾ?
ಜಿಮ್ ಮಾತ್ರ ಬಿಡಲ್ಲ, ಜಿಮ್ ಮಾತ್ರ ಬಿಡಲ್ಲ ಅಂತ ಹೇಳ್ತಿದ್ದಾರೆ.
ಕರ್ಚಿಪು ಎಲ್ಲ ತೊಗೊಂಡ್ಬಂದಿದ್ದೀನಿ.
ಆಲೂಗಡ್ಡೆ ಬರ್ಬೇಕಂತೆ ಅದಕ್ಕೆ.
ಮತ್ತೆ ಅದು ಅದೇ ಪ್ರೋಟೀನ್ ಶೇಕ್ ಬ್ರೋ.
ಏಯ್, ಏನು? ಹೌದಾ?
ಚಿಕನ್ನು ಮಟನು ಮೊಟ್ಟೆ ಎಲ್ಲ ಬಿಡ್ಬೇಕಂತ ಫಿಶ್ ಎಲ್ಲ.
ಪ್ರೋಟೀನ್ ಹೌದಾ?
ಏನು ಮಾಡೋದು ಗೊತ್ತಿಲ್ಲ ಎಲ್ಲ.
ಅಲ್ಲ ಗುರು, ಜಿಮ್ ಜಾಯ್ನ್ ಆದ್ರೆ ಪ್ರೋಟೀನ್ ಫಿಶ್, ಚಿಕನ್ ಇವ್ರು ತಿನ್ಬಾರ್ದು ಅಂತವ್ರೆ.
ಚಿಕನ್ನು, ಮೊಟ್ಟೆ ಯಾರ್ ಗುರು ಹೇಳಿದ್ದು?
ಏ, ಯಾರೋ ಇವ್ರಿಗೆ ಅದೆಲ್ಲ ತಿನ್ಬಾರ್ದು ಅಂತ ಹೇಳಿದ್ದು. ಏ, ಬರ ಇಲ್ಲಿ.
ಮಸ್ತ್ ಮಸ್ತ್ ಮಾಡಿದ್ದಾರೆ ಗುರು. ಕಿರಿ ಕುಡ್ಕ ರವಿ ಅಂತ ಏನೋ ಚಾನಲ್ ಹೆಸರು ಚಾನಲ್ ಇದೆ. ಸೊ ಮಸ್ತ್ ಮಾಡ್ತಾರೆ. ಸೊ ನೀವು ಸಮೇತ ಹೋಗಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬನ್ನಿ ಮುಂದೆ ಹೋಗೋಣ, ಮುಂದಿನ ವಿಡಿಯೋ ಹೋಗೋಣ.
ಮಚ್ಚ, ಹಾರ್ಟು ಮೇಲ ಫಿಮೇಲ ಮಚ್ಚ?
ಏ, ಅದೇ ನಂಗೆ ಗೊತ್ತಿಲ್ಲ ಮಚ್ಚ.
ಲೇ, ಹಾರ್ಟು ಮೇಲು ಮಚ್ಚ.
ಅದಂಗೆ?
ಹಾರ್ಟ್ ಹೊಡ್ಕೊಳತ್ತಲ್ಲ ಮಚ್ಚ.
ಸೊ ನೋಡಿದ್ರಲ್ಲ, ಹಾರ್ಟ್ ಅನ್ನೋದು ಮೇಲ್ ಅಂತೆ. ಸೊ because ಏನಕ್ಕೆ ಅಂತಂದರೆ ಅದು ಹೊಡ್ಕೊಳೋದಂತೆ, ಸೊ ಹಾಗಾಗಿ ಮೇಲ್ ಅಂತ ಹೇಳ್ತಾರೆ. ಸೊ ಮನೆ ವಿಡಿಯೋ ಮುಂದಿನ ವಿಡಿಯೋಗೆ ಹೋಗೋಣ.
ಹುಲಿ ಹುಲಿ ಸ್ನೇಹ ಮಾಡಬೇಕು.
ಆಯ್ತಣ್ಣ, ಬಟ್ ಇದ್ರಾಗ ಯಾರು ಹುಲಿ ಅಂತ ಗೊತ್ತಾಗ್ಲಿಲ್ಲ.
ಆಯ್ತಣ್ಣ.
ಈ ಊರ್ನ ಯಾವ ಬಡ್ಡಿ ಮಗನ ಬಾಯಿಂದಾನು ನನ್ನ ಹೆಸರು ಬಂದಿಲ್ಲ.
ಆಯ್ತಣ್ಣ, ಹೆಸರು ಕರೆಯಲ್ಲ, ಆದ್ರೆ ನೆಕ್ಸ್ಟ್ ಟೈಮ್ ಓದಿಬೇಕಾದ್ರೆ ಹುಷಾರಾಗಿ ಓದಿಯಣ್ಣ. ಹಿಂಗ್ ಕಾಲ್ ಅಗಲ ಮಾಡ್ಬೇಕಾದ್ರೆ ಚಡ್ಡಿ ಗಿಡ್ಡಿ ಹರಿದೋಗಿ ಆನೆ ಕೊಂಡ ಏನಾದ್ರು ಕಂಡ್ರೆ ಅವ್ನು ಒತ್ಸ್ಕೊಳೋನ್ಗೆ ಮೂರ್ ಚಡ್ಡಿದ್ದು ಅಲ್ಲೇ ಸತ್ತೋಗ್ಬಿಡ್ತಾನ ಲೋ BP ಆಗಿ.
ಇಲ್ಲಿವರೆಗೂ ಅಂತ ಹಾವನ್ನ ನಾನು ನೋಡೇ ಇರ್ಲಿಲ್ಲ. 30 ಅಡಿ ಇರಬಹುದು.
30 ಅಡಿ ಇರ್ಬೋದಂತೆ ಆನೆಕೊಂಡ. ಎಂತೆಂತ ಕಮೆಂಟು. ಮುಂದಿನ ವಿಡಿಯೋಗೆ ಹೋಗೋ ಬನ್ನಿ ಈಗ.
ಈ ವಿಡಿಯೋ ನನ್ನ ಹುಡುಗಂಗೆ ಏನು ಹಂಗೆ ನೋಡ್ತಿದ್ಯಾ?
ಹೋದ ವಯಸ್ಸಲ್ಲೆಲ್ಲ ಬೇಕಾ ಇವೆಲ್ಲ?
ನಾನು ಯಾವ್ದೋ ಚಿನ್ನಾರಿ ಮುತ್ತದ ಕತೆ ಅಂದ್ಕೊಂಡೆ. ಆಹಾ, ಇದು ಚೆಲುವಿನ ಚಿತ್ತಾರದ ಕತೆ. ನೀನ್ ಮಿಸ್ ಮಾಡ್ಕೊಳ್ಳೋ ತರ ಮಾಡ್ಬಿಟ್ಟು ಮಿಸ್ ಆಗಿ ಹೋಗಿರುವಂತಹ ಮಿಸ್ಸಿಂಗ್ ಮಾಣಿಕ್ಯ ಯಾರಮ್ಮ? ಆ ಗೊಜ್ಜೇಶು ನನ್ನ ಫೋಟೋ ಮತ್ತೆ ಡೇಟ್ ಆಫ್ ಬರ್ತ್ ಇದ್ರೆ ಬೇಗ ಕಳ್ಸ್ಕೊಡು. ನಮ್ಮ ಏರಿಯಾ ಫುಟ್ಪಾತ್ ಪಕ್ಕದಲ್ಲಿರೋ ಗೋಡೆ ಮೇಲೆಲ್ಲ ಅಂಟ್ಸ್ಕೊಂಡ್ ಬಂದ್ಬಿಡ್ತೀನಿ. ಕಾಣೆಯಾಗಿರುವ ಮಗುವನ್ನು ಹುಡುಕಿ ಕೊಟ್ಟವರಿಗೆ ಬಹುಮಾನ ವಿತರಿಸಲಾಗುತ್ತದೆ ಅಂತ ಇಲ್ಲ ದೂರದರ್ಶನಲ್ಲಿ ಕಾಣೆಯಾಗಿದ್ದಾರೆ ಅಂತ ಒಂದು ಮಿಸ್ಸಿಂಗ್ ಆಡ್ ಹಾಕ್ಸ್ಬಿಡ್ಲಾ? A square plus B square plus 2ab ಯಾವ್ದು ಫಾರ್ಮುಲಾ ಹೇಳು ಅಂದ್ರೆ ಬೆ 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 ಅನ್ನೋ ಏಜ್ ಇದು. ಮಿಸ್ ಮಾಡ್ಕೊತಾ ಇದ್ದೀನಿ ಅಂತೀರಲ್ರೇ. ಏನು 5ನೇ ಕ್ಲಾಸ್ 6ನೇ ಕ್ಲಾಸ್ಗೆಲ್ಲ ಹೋಗ್ಬಿಡ್ತು ಅದು ಈ ರೇಂಜ್ಗೆ. ನಮ್ಮಂತ ಮೇಜರ್ಗಳು ಇನ್ನೊಂದು 3 ವರ್ಷ ಹೋದ್ರೆ ಎಲ್ಲಿ ಮುತ್ಕರಾಗ್ಬಿಡ್ತೀವಿ ಅನ್ನೋ ಬೈದಲ್ಲಿ ಬದುಕ್ತಾ ಇದೀವಿ. ಮಿಸ್ ಮಾಡ್ಕೊಳ್ಳೋದು ಅಂದ್ರೆ ಏನು ಅಂತ ಜೀವನದಲ್ಲಿ ಒಂದ್ಸತಿನ ಎಕ್ಸ್ಪೀರಿಯನ್ಸ್ ಆಗಿಲ್ಲ ನಮ್ಗೆ. ಏಯ್, ಇದು ಓದ್ಕೋವಾಗೆ ಬಂದ್ಬಿಟ್ಲು ನ್ಯೂಟನ್ ಸೆಕೆಂಡ್ ಲಾ ಪ್ರಾಕ್ಟೀಸ್ ಮಾಡೋವು.
ನ್ಯೂಟ್ರಲ್ಲ ಸೆಕೆಂಡ್ ಪ್ರಾಕ್ಟೀಸ್ ಮಾಡೋಕೆ ಹೇಳ್ತವ್ರೆ ಚೇದವರು. ಸೊ ಅದ್ಭುತವಾಗಿ ವೀಡಿಯೋ ಮಾಡ್ತಾರೆ 100%. ಇವ್ರದ್ದು ಚಾನಲ್ ಇನ್ಸ್ಟಾಗ್ರಾಮ್ ಇದು ಲಿಂಕ್ ಸಮೇತ, ಅಕೌಂಟ್ ಲಿಂಕ್ ಸಮೇತ ನಮ್ಮ ವಿಡಿಯೋ ಊರಿನಲ್ಲಿ ಹಾಕಿರ್ತೀನಿ. ಸೊ ನೋಡ್ಕೊಂಬನ್ನಿ ಯಾವ ರೀತಿ ಇರ್ತದೆ, ಮಸ್ತ್ ಮಸ್ತ್ ಇರ್ತದೆ ಗುರು. ಸೊ ಹೋಗಿ ಈಗ ನೆಕ್ಸ್ಟ್ ವೀಡಿಯೋಗೆ ಹೋಗೋಂಬನ್ನಿ ಈಗ.
ಬ್ಲಾಕ್ ಮಾಡ್ತೀಯಾ?
ಹ್ಞೂ ಮಾಡ್ತೀನಿ.
ಮಾಡ್ಕೋ.
ಹ್ಞೂ ಮಾಡ್ಕೊಂತೀನಿ.
ಬ್ರೇಕಪ್ ಮಾಡ್ಕೋತೀಯಾ?
ಮಾಡ್ತೀನಿ.
ಹ್ಞೂ ಬ್ರೇಕಪ್ ಅಂದ್ರೆ ಬ್ರೇಕಪ್ ಅಷ್ಟೇ.
ಮಾಡ್ಕೋ.
ಹಾ ಮಾಡ್ಕೊಂತೀನಿ ಹೋಗು.
ಆದ್ರೆ ಮುಂದೆ ಸಿಗೋರ್ಗಾದ್ರೂ ನಿಯತ್ತಾಗಿರು.
ಬ್ರೇಕಪ್ ಅಂದರೆ ಬ್ರೇಕಪ್ ಅಷ್ಟೇ.
ನಿಯತ್ತಿನ ಪದನೇ ನಾನು.
ಹೋಗ್
ಇನ್ನೊಬ್ಬರ ಜೊತೆ ಜೀವನದಲ್ಲಿ ಆಟ ಆಡಬೇಡ.
ಮುಂದೆ
ನನಗೆ ಆಟ ಎಲ್ಲ ಆಡಕ್ ಬರೋದಿಲ್ಲ. ನನಗೆ ಗೇಮು ಮತ್ತೆ ಸ್ಪೋರ್ಟ್ಸ್ ಬಿಟ್ರೆ ಇನ್ನೇನು ಆಡಕ್ ಬರಲ್ಲ ನನಗೆ. ನೀನಿಲ್ಲ ಅಂದ್ರೆ ಇನ್ನೊಬ್ಬ ಹೋಗ್ ಹೋಗ್. ಪರಿಮಳ,
ಪರಿಮಳ.
ನಿನ್ನ ಸ್ಮೈಲ್ಗೆ ಬಿದ್ದೀನಿ ಪರಿಮಳ.
ಇವ್ರದ್ದು I am Bharat ಅಂತ. ಸೊ ಇವ್ರು ಸಮೇತ ಒಳ್ಳೆ ಸಖತ್ತಾಗಿ ಮಾಡ್ತಾರೆ ವೀಡಿಯೋಸ್ನ. ಸೊ ಮುಂದಿನ ವೀಡಿಯೋಗೆ ಹೋಗೋಣ ಬನ್ನಿ ಈಗ. ನಗ್ತಿದ್ದೀರಾ ಅಂತ ಅನ್ಕೊತೀನಿ. ಸೊ ನಗ್ಸೋ ವೀಡಿಯೋಗಳನ್ನೇ ಹಾಕ್ತಾಯಿದ್ದೀನಿ. ಸೊ ಮುಂದಿನ ವೀಡಿಯೋ ಹೋಗೋಣ ಬನ್ನಿ ಈಗ.
ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ.
ಪೊಲೀಸ್ ಕಂಪ್ಲೇಂಟಾ?
ಯಾಕೆ?
ಯಾಕೆ?
ಅವ್ನ್ ಅಂಡರ್ವೇರ್ ದೇಪ್ಕ ಬಂದಿದೆಲ್ಲ ಗೊತ್ತಾಗ್ಬಿಟ್ಟೈತೆ ಅವ್ನ್ಗೆ.
ಇವರಂತೂ ಬೆಂಕಿ ಬೆಂಕಿ ವಿಡಿಯೋಗಳು ಮಾಡ್ತಾರೆ ಗುರು. ಅರ್ಜುನ್ ಅಭಿ ಅದಿ ಬ್ರೋ ಅಂತ ಏನಾಗಿರ್ಬೋದು. ಸೊ ಸಿಕ್ಕಾಪಟ್ಟೆ ಸಖತ್ತಾಗಿ ವಿಡಿಯೋ ಮಾಡ್ತಾರೆ, ನೋಡ್ಕೊಂಬರೋ ಬನ್ನಿ, ನೋಡ್ಕೊಂಬನ್ನಿ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ. ಸೊ ಇವರು ಒಂದು ರಾಜ್ ಹುಬ್ಳಿ ಅಂತ. ಸೊ ಅದ್ಭುತವಾಗಿ ಮಾಡ್ತಾರೆ ಗುರು ಖಂಡಿತವಾಗ್ಲು. ಸೊ ಪಾರ್ಟ್ 1 ಸಮೇತ ಇವ್ರ ವಿಡಿಯೋನ ಹಾಕಿದೆ. ಸೊ ಈಗ ಪಾರ್ಟ್ 2 ಸಮೇತ ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ನೋಡ್ಕೊಂಬರೋಣ ಬನ್ನಿ ಈಗ ವಿಡಿಯೋನ.
ಅಣ್ಣ, ಮೊನ್ನೆ ಲಗ್ನದ ದಿನ ತಾಳಿ ಕಟ್ಟೋ ಹೊತ್ನಾಗ ನೀ ಬಾಳ್ ನಗ ಅಂತಿದ್ದಿ, ಯಾಕೆ?
ತಾಳಿ ತಣ್ಣಗಿತ್ತು, ಸಿಕ್ಕಾಪಟ್ಟೆ ಕಚಗುಳಿ ಆಯ್ತು, ಅದಕ್ಕೆ ನಕ್ಕೆ. ಏನಿವಾಗ?
ಏನಿಲ್ಲ ಏನಿಲ್ಲ, ಏ ನಗು ಅಣ್ಣ, ಜೀವನದಾಗ ಯಾವತ್ಲು ನಕ್ಕೊಂತಿರ್ಬೇಕ.
ಇನ್ಮೇಲೆ ನಗಲ್ಲ ಬಿಡು.
ಅಯ್ಯ ಮಲ್ಲಿ, ನಿನ್ನ ಬಾಯಾಗ ನನ್ನ ಹೆದರ್ಸೇ ಬಿಟ್ಟಲ್ಲ ನಿನ್ನ ಒಯ್ದೊಂದೆ.
ಅಯ್ಯೋ ಮಲ್ಲಿ, ನಿನ್ ಬಾಯಿಗೆ
ಆಂಟಿ, ಸ್ವಲ್ಪ ಕುಡಿಯಾಕ ನೀರ್ ಕೊಡ್ರಿ ಪಟ್ಟನ.
ಅದ್ಭುತವಾಗಿರುತ್ತೆ ಗುರು.
ನಾನೇ ನಿಮ್ಮನೆ ಕೆಲ್ಸದೋಳ? ನೀವ್ ಕರೆದ ತಕ್ಷಣ ಓಡ್ ಬಂದು ಕೊಟ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೊಳಕ್ಕೆ.
ರೇಷ್ಮೆ ಅವ್ರಿಗೆ ಕೇಳ್ತವ್ರೆ ನೀರು ಕುಡಿಕಂತ.
ಸ್ವಲ್ಪ ನೀರ್ ಕೇಳಿದ್ರು ಎಷ್ಟು ಮಾತಾಡಕ್ ಕುಂತಿರೋದು ನಿಮ್ ಮನ್ಯಾಂದ ನೀರ ಬ್ಯಾಡ ನನಗೆ.
ಹೌದಲ್ಲ,
ರೀ ಆಂಟಿ, ಸ್ವಲ್ಪ ನೀರ್ ಕೊಡ್ರಿ.
ನನ್ ಕುತ್ತಿಗೆಗೆ ತಾಳಿ ಕಟ್ಟಿ ಮದ್ವೆ ಆಗ್ತ್ಯಾ ಇಲ್ಲ ನಿನ್ ಕುತ್ತಿಗೆನ ಕೊಚ್ಚ ಕನ್ಸ್ಬಿಡ್ಲಾ?
ನೀರೇ ಬೇಡ ಅಂದ್ರೆ ನೀರು ಕೊಡ್ರಿ.
ನನ್ನ ಕುತ್ತಿಗೆನ ಕಚ್ಚಿಕಲ್ಲ ಕಿಚ್ಚಿ ಕನ್ಸಿದ್ರು ನಾ ಮಾತ್ರ ನಿಮ್ ಕುತ್ತಿಗೆಗೆ ತಾಳಿ ಕಟ್ಟಂಗಿಲ್ಲ. ನೀರ್ ಕೇಳಾಕ್ ಬಂದಿದ್ದ ತಪ್ಪಾತೇನ?
ತಾಳಿ ಕಟ್ಟೋದು
ನಾನು ಮದ್ವೆ ಆದ್ರೆ ಇದೇ ಹುಡುಗಿನ ಮದ್ವೆ ಆಗೋದು. ಯಾವ್ರ ನಿಂದು?
ಒಳದಳ್ಳಿ ಮಾತೆಲ್ಲ ಗುರು, ಆ ಥರ ಕಾಮಿಡಿ. ಸಣ್ಣ ಅಂದರೆ ದಪ್ಪ ಇರುವಂಥ ಫ್ರೆಂಡ್ಸ್ಗೆ ಡಯಟ್ ಪ್ಲಾನ್ ಹೇಳ್ತೀವಿ, ಡಯಟ್ ಪ್ಲಾನ್ ಕಳಿಸಿದರೆ. ಸೊ ನೀವು ಸಮೇತ ಯಾರಾದರೂ ನಿಮ್ಮ ಫ್ರೆಂಡ್ಸು ದಪ್ಪ ಇರೋರಿಗೆ ಡಯಟ್ ಪ್ಲ್ಯಾನಿಂಗ್ ಇರಬೇಕಾದ್ರೆ ಸೊ ಈ ರೀತಿ ಹೇಳಿ ಒಂದು ಫನ್ ವಿಡಿಯೋನ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
Hi friends, ಅಪ್ಪಿ ಏನ್ ಯೋಚನೆ ಮಾಡ್ತಿದ್ಯಾ?
Hi friends.
ಅಯ್ಯೋ ದಡ್ಡ, ಯೋಚನೆ ಮಾಡಬೇಡ. ಇವ್ರು ಹೋದ್ರ ಮತ್ತೊಂದ್ ಬರುತ್ತೆ, ಮತ್ತೊಂದ್ ಹೋದ್ರ ಇನ್ನೊಬ್ರು ಬರ್ತಾರೆ.
ಹೌದು, ಅಷ್ಟೇ, ಯೋಚನೆ ಯಾಕೆ ಮಾಡಬೇಕು?
ಯೋಚನೆ ಯಾಕೆ ಮಾಡ್ಬೇಕು? ಜೀವನ ದೊಡ್ಡದಾಗಿದೆ, ಪ್ರಪಂಚ ದೊಡ್ಡದಾಗಿದೆ, ಎಲ್ ಬೇಕಾದ್ರೂ ಯಾರ್ ಬೇಕಾದ್ರೂ ಸಿಗ್ತಾರೆ.
ಸೊ ನಮ್ಮ ರೇಷ್ಮಾ ಆಂಟಿ ಹೇಳ್ತವ್ರಲ್ಲ, ಜೀವನ ಯಾಕೆ ಯೋಚನೆ ಮಾಡಬೇಕು?
ಎಲ್ಲಿ?
ಮಾರ್ನಿಂಗ್ ಎದ್ದಿದ ತಕ್ಷಣ ಇವ್ರು ಕೆಲವೊಂದು ವೀಡಿಯೋಗಳನ್ನ ನೋಡಿಬಿಟ್ರೆ ಸಾಕು, ಎಲ್ಲ ಚೇಂಜ್ ಆಗಿಬಿಡುತ್ತೆ. ಪ್ರಪಂಚ ದೊಡ್ಡದಾಗಿದೆ ಅಂತ ಯಾರು ಬೇಕಾದ್ರೂ ಸಿಗ್ತಾರೆ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ನಂದಿಗೂಡ ದೀಪ ಆರಿಸಿ ಹೋದೆ ನೀನು,
ಯಾರು ಗುರುನು ಏನೋ ನಿಂದು ಪ್ರತಿಭೆ.
ಕತ್ತಲೆ ಕೊನೆಯಲೆ ಒಳಗೆ ನಿನ್ನ ನೆನಪಿಲೆ ಬಿದ್ದೆ ನಾನು. ನಂದ ಗೂಡ ದಂದಿ ದೀಪ ಆರಿಸಿ ಹೋದೆ ನೀನು, ಕತ್ತಲೆ ಕೊನೆಯಲೆ ಒಳಗೆ ನಿನ್ನ ನೆನಪಿಲೆ ಬಿದ್ದೆ ನಾನು.
ಸಾಧು ಕೋಕಿಲ ಅವರ ಒಂದು ಇಮೇಜ್ ಹಾಕಿದಾರಲ್ಲ, ಆ ಇಮೇಜ್ ನೋಡಿದ್ರೆ ಫುಲ್ ಸಿಕ್ಕಾಪಟ್ಟೆ ಇಷ್ಟ.
ದೂರ ಹೋದೆ ನೀನೆಂದು ದೂರ ನಾರೆ ನಿನ್ನೆಂದು, ನಿನ್ನ ನೆನಪಲೆ ಬಂದರೆ ನಾನು ಸಾಯ ಹಾಗೆ ಕಾಯುವನೇ.
ಸಾಧು ಕೋಕಿಲ ಅವರ ಒಂದು ರಿಯಾಕ್ಷನ್ ಮಾಡಿದಾರಲ್ವ, ಏನೋ ನಿಂದು ಪ್ರತಿಭೆ ಅಂತ, ಅದು ನೋಡಿದ್ರೆ ಮಾತ್ರ ಅದ್ಭುತ ಆಗಿದೆ ಗುರು ಫೋಟೋ ಮಾತ್ರ. ಓಕೆ, ವಿಡಿಯೋನ ನೋಡ್ಕೊಂಡ್ ಬಂದ್ರಲ್ವಾ? ಸೊ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಪಟ್ಟ ಅಂತ ಒಂದು ಲೈಕ್ನ ಮಾಡಿ. ಸೊ ಈ ವಿಡಿಯೋಗೆ 500 ಲೈಕ್ಸ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಪಟ ಪಟ ಇಷ್ಟ ಆದರೆ ಗೊತ್ತಲ್ಲ, ಪಟ ಪಟ ಲೈಕ್ನ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.